ನಾವು ಇವತ್ತಿತ್ತು ಹಾಲಾಡಿ ಹಾಲಾಡಿ ರಟ್ಟಾಡಿ ಹಾಪು ರೋಡಲ್ಲಿ ಬ್ರಿಡ್ಜ್ ಡ್ಯಾಮ್ ಚಾನಲ್ ನೀರು ಹಾಪು.
ಎಂತ ಹೇಳಲಿಲ್ಲ.
ವಿಷಯ ಅಂತಿಲ್ಲಪ್ಪ, ಸುಮ್ಮನೆ ಎಂತ ಮಾಡ್ತೀಯಾ?
ತೋರುದಿಲ್ಲ.
ಯಾರಿಗೆ ತೋರುದಿಲ್ಲ?
ಡಿಸ್ಪ್ಲೇ.
ಅದು ಎಂತಿಲ್ಲ ಬ್ರೋ.
ಸಿಕ್ತಾ? ಹೆಂಗ ಹೇಳ್ದೆ.
ಇದಕ್ಕೆಲ್ಲ ಕಿಡ್ನಿ ಕಿಡ್ನಿ ಬೇಕು. ವ್ಯೂ ಮಾತ್ರ ಟಾಪ್.
ಜೋರ ಈಗ ಹಿಂಗ ಅಂತ.
ಸಾರಿ, ಈಗ ಪ್ರೀ ವೆಡ್ಡಿಂಗ್ ಒಂದು ಎರಡು ಪ್ರೀ ವೆಡ್ಡಿಂಗ್ ಮಾಡಿದೆ ಇದೇ ಬ್ರಿಡ್ಜ್ ಎಲ್ಲ. ಅಕ್ಕಿ ಮರದ್ಕಿಂತ ಹೈಟ್ ಆಗಿತ್ತು ಈಗ. ಅಕ್ಕಿ ಮರದ ಬುಡ ಕಾಣಿ. ಇಲ್ಲ, ವಿಮಲ್ ಬ್ಲಡ್ಡಿಗೆ ಹೋತ್ಲ ಬಾಯ್. ವಿಮಲ್ ಬ್ಲಡ್ ತಿಂದ್ರೆ ಬ್ಲಡ್ಡಿಗೆ ಹೊತ್ತ ವಿಮಲ್. ವಿಮಲ್ ಬ್ಲಡ್ಡಿಗೆ ಹೋತ್ಲ. ವಿಮಲ್ ತಿಂದ್ರೆ ಬ್ಲಡ್ಡಿಗೆ ಹೊಡ್ಲಕ್.
ಹಲೋ, ಹೇಳಿ ರಾಕಿ, ನಿನ್ನಮ್ಮ ಕಂಡ್ರೆ ಎಂತ ಮಾಡ್ತೀರಿ ಈ ವಿಡಿಯೋ ಕಂಡ್ರೆ?
Mr Drona videos.
ನನಗೆ ಚಾನ್ಸ್ ಇಲ್ಲ.
ರಾಕೇಶ್ ರೀ.
ಸ್ವಲ್ಪ ದೂರದಿಂದ ಮತ್ತೆ.
ಝೂಮ್ ಇಡ್ಬೇಡ, ಫ್ರೇಮ್ ಇಡ್ಬೇಕು, ಫ್ರೇಮ್.
ಎಸ್, ಹಾಯ್, ಹಲೋ, ನಮಸ್ತೆ ಎಲ್ರಿಗೂ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾವು ಇವತ್ತಿತ್ತು ಹಾಲಾಡಿ ಹಾಲಾಡಿ ರಟ್ಟಾಡಿ ಹಾಪು ರೋಡಲ್ಲಿ ಒಂದು ಬ್ರಿಡ್ಜ್ ಡ್ಯಾಮ್ ಚಾನಲ್ ನೀರು ಹಾಪು. ಯಾರು ಚಾನಲ್ ಎಂತ ಅಂತಾರೆ ಇದಕ್ಕೆ? ಅದೇ, ಹಾಂ ಹಾಂ, ಅದೇ ಬ್ರಿಡ್ಜ್ ಚಾನಲ್ ನೀರು ಹಾಪೋದು ಒಂದು ಪ್ಲೇಸ್. ಸೊ ಗೆಳೆಯರೆ ಬನ್ನಿ ಬನ್ನಿ ಗೆಳೆಯರೆ. ನಾವೀಗ ಇಲ್ಲಿ ಬಂದಿತ್ತು ಹಿಂಗೆ ಸುಮ್ಮನೆ ಹಾಲಾಡಿ ಸೈಡ್ ಬಂದಿತ್ತು ಹಾಗೆ. ಲಾಸ್ಟ್ ಟೈಮ್ ಒಂದು ಎರಡು ಮೂರು ಶೂಟ್ ಮಾಡಿದ್ದೆ ನಾನು, ಫೋಟೋ ಶೂಟು, ಪ್ರೀ ವೆಡ್ಡಿಂಗ್, ಒಂದು ಎರಡು ಪ್ರೀ ವೆಡ್ಡಿಂಗ್ ಮಾಡಿದ್ದೆ ಇದೇ ಬ್ರಿಡ್ಜೆಲ್ಲ. ಅಷ್ಟೊತ್ತಿಗೆ ಬಂದಲ್ಲಿ ಹೋಯ್ತಲ್ಲ, ಕೆಲಸ ಮಾಡ್ತಿತ್ತು. ಈಗ ಇಲ್ಲೆಲ್ಲ ನೀರು ತುಂಬಿತ್ತು, ನಡ್ಕೋ ಒಂಚೂರು ಕಷ್ಟ ಈಗ. ನಿಧಾನ ಹೋಯ್ತು. ವ್ಯೂ ಮಾತ್ರ ಟಾಪ್. ನಾನಿಲ್ಲೊಂದು FPVದು ಶೂಟ್ ಮಾಡಿ ಇದೆ ಕಾಂಬ. ಆ ಶಾರ್ಟ್ಸ್ ಇದ್ದರೆ ನಾನು ಜಾಯಿನ್ ಮಾಡ್ತೆ ಇದಕ್ಕೆ, ಇದೇ ವೀಡಿಯೋಗೆ. ರಿಫ್ಲೆಕ್ಷನ್ ಹೆಂಗೆ ಬತ್ತಿತ್ತು ಗೊತ್ತಾ? ಒಳ್ಳೆ ಬತ್ತಿತ್ತು. ನೀವು ನಡ್ಕೊ ಬರ್ತಿದ್ರಲ್ಲ. ಇವಾಗ ಏನು ಮಾಡ್ತಾನೆ ನಿಮ್ಮ ಹೀರೋ?
ಇವಾಗ ಹೆಂಗೆ ಬರ್ತಾನೆ?
ಹ್ಞೂ.
ಹೆಂಗ್ ಬರ್ತಾನೆ? ಕೆಸರು ರಾಡಿ. ಹಾ, ಪಜ್ಜೆ ಆಯ್ತು.
ಅದೇ ಅದೇ.
ಪಜ್ಜೆ ಬರ್ತೈತೆ.
ಗಂಡು ಕೋಲತ್ತೀಗ ನಮ್ಮ ಮದಿ.
ಅಣ್ಣ, ಬ್ಲಾಕ್ ಅಂದ್ರೆ ಆ ನಮ್ ನೀವು ಅದ್ದಾಡ್ಕ ಬಂದು ವೇಸ್ಟ್ ಆಯ್ತು ಪಾಪ ಬಂದು.
ಅವ ಬ್ಲಾಗ್ ಅಂದಂಗೆ ಬ್ಲಾಗ್ ಅಂದಾಗ ಆಯ್ತು.
ಏ, ಎಂತ ಮಾಡ್ತೀಯಾ?
ತೋರುದಿಲ್ಲ.
ಯಾರಿಗೆ ತೋರುದಿಲ್ಲ?
ಡಿಸ್ಪ್ಲೇ.
ಅದು ಎಂತಿಲ್ಲ ಬ್ರೋ, ಇರು ಒಂದು ನಿಮಿಷ, ಹಿಂಗೆ ಮಾಡಿ ಒಂದು ನಿಮಿಷ. ಹಾಂ, ಟಚ್ ವರ್ಕ್ ಆತಿತ್ತು. ಈಗ ಕನ್ಫರ್ಮ್ ಏನಂದರೆ ಹಿಂಗೆ ಮಾಡಿ. ಇದೇನು? ಇಲ್ಲ ಇಲ್ಲ ಇಲ್ಲ, ಕೂಲ್ ಕೂಲ್ ಕೂಲ್, ಸರಿ ಮಾಡು.
ಸಿಕ್ತಾ? ಹೆಂಗೆ ಹೇಳ್ದೆ.
ಇದಕ್ಕೆಲ್ಲ ಕಿಡ್ನಿ ಕಿಡ್ನಿ ಬೇಕು, ಗೊತ್ತಾಯ್ತಲ್ಲ? ಈ ಒಬ್ಬನ ಹಾರ್ಟೇ ನಿಂತೋಯ್ತು ಗಡ. ಒಂದು ಹಾಳಾಯ್ತು ಅಂದ್ರೆ ಹಾರ್ಟೇ ನಿಂತೋಯ್ತು ಒಂದು. ಶೇವಿಂಗ್ ಕಟ್ಟಿಂಗ್ ಎಲ್ಲ ಮಾಡೋದು ಇವತ್ತು ಒಂಚೂರು. ಚೆನ್ನಾಯ್ತಾ? ಸೂಪರ್. ಇನ್ನೊಂದು ಮಾತೇ ಇಲ್ಲ ಈ ವಿವಿಗೆ. ಶ್ಯಾ, ಇಲ್ಲೆಲ್ಲ ಹರಕು ಹಪ್ಕಾಗ ಸುಮ್ಮನೆ ಡೀಸೆಂಟಾಗಿ ಇಲ್ಲಿ ನಡ್ಕೊಂಡು ಹೋಯ್ಕ. ಈ ಥರ ಬ್ರಿಡ್ಜ್ ಒಂದು ಗೋವಾದಲ್ಲ, ಇಲ್ಲೇ ಈ ಪ್ಲೇಸಾಗೆ, ಅಂದರೆ ನಮ್ಮೂರಾಗೆ ಇನ್ನೊಂದಿತ್ತು ಹಾಲಾಡೆಗೆ. ಬಟ್ ಈ ಥರ ಗೋವಾದಲ್ಲೋ ಕೇರಳದಲ್ಲೆಲ್ಲ ಒಂದು ಕಣ್ಣಾಗಿತ್ತು ರೀಲ್ಸಾಗೆಲ್ಲ. ಡ್ರೋನ್ ಶಾಟ್ ಸಖತ್ ಬತ್ತೋಯ್. ನಾನಿವತ್ತು ಡ್ರೋನ್ ತರಲ್ಲ, ಡ್ರೋನ್ ತಂದಿರೆ ಅದು ಬೇರೆ ವಿಷಯ ಇರೋದು. ಸಕ್ಕತ್ತಾಗಿತ್ತು ವೀಡಿಯೋ ಎಲ್ಲ. ನಾವು ಅಡ್ಕಿ ಮರದ್ಕಿಂತ ಹೈಟ್ ಆಗಿತ್ತು ಈಗ. ಅಡ್ಕಿ ಮರದ ಬುಡ ಕಾಣಿ, ಸುಮಾರು ಹೈಟ್ ಆಗಿತ್ತು ನಾವು. ಇಲ್ಲ ಏ, ಇಲ್ಲ ಹೆಂಗೆ ಹೋಯ್ತಾ? ಕೊಕ್ಕಿ ಐಕೆ ಹಿಂಗೆ ಕೊಯ್ಯೋದಲ್ಲ, ಹಿಂಗೆ ಕೊಯ್ಯೋದು, ಹಿಂಗೆ ಹೇಳೋದು. ಹಾಂ, ಸ್ವಲ್ಪ ಜಾಸ್ತಿ ನೀರಿತ್ತು, ಜಾಗ್ರತೆ ಹೋಯ್ತು. ಯಾರ್ದೇನೋ ತೋಟ ಮಾತ್ರ ಸಖತ್ತಿತ್ತು, ಚಂದ ಮಾಡಿರು. ನಾನು ಲಾಸ್ಟ್ ಟೈಮ್ ಒಂದು ಫಸ್ಟ್ ಟೈಮ್ ಒಂದು ಶೂಟ್ ಮಾಡಿದೆ. ಅದು ಬಪ್ಪತ್ತಿಗೆ ಇಲ್ಲೆಲ್ಲ ಒಂಚೂರು ಗಿಡ ಸಣ್ಣ ತೆಗೀತು. ಈಗ ಒಳ್ಳೆ ಸಕ್ಕ ದೊಡ್ಡ ಕೆಸರು. ಇಲ್ಲೊಂದು ಎಂಥ ಫ್ಯಾಕ್ಟ್ರಿ ಇತ್ತಪ್ಪ, ನಂಗೆ ಎಂತ ಏನೋ ಗೊತ್ತಿಲ್ಲ. ಇದೆಂತ ಫ್ಯಾಕ್ಟ್ರಿ ಬ್ರೋ, ಗೊತ್ತಲ್ಲ? ಇದು ಆ್ಯಕ್ಚುಲಿ ಹಾಲಾಡಿ ರಟ್ಟಾಡಿ ಅದರ ಮಧ್ಯ. ಊರ ಹೆಸರು ಯಾರು ಎಕ್ಸಾಕ್ಟ್ ಊರ ಹೆಸರು ಗೊತ್ತಿದ್ರೆ, ಈ ಪ್ಲೇಸಿಗೆ ಎಂತಂದೇಳಿ ಗೊತ್ತಿದ್ರೆ ಕಮೆಂಟ್ ಮಾಡಿ. ನಮ್ಗೆ ಗೊತ್ತಿಲ್ಲಲ್ಲ, ಸುಮ್ಮ ಸುಮ್ಮನೆ ನಿಮ್ಗೆ ಒಂದು ಈ ಊರಂದೇಳಿ ಹೇಳಿ ಸುಳ್ಳು ಹೇಳೋದು. ನೀರು ಫುಲ್ ಇತ್ತು ಹೊಳಿತ್ತು. ನಾನು ಲಾಸ್ಟ್ ಟೈಮ್ ಬಪ್ಪತ್ತಿಗೆ ಇಷ್ಟು ನೀರು ಇರಲ್ಲ, ಈಗ ಒಳ್ಳೆ ನೀರಿತ್ತು. ಅದು ಮನುಷ್ಯ ಹೇಳುದು ಅಲ್ಲಿದ್ರೊಳ್ಳ ಇಲ್ಲಿದ್ರೊಳ್ಳ ಅಂತ.
ಅಲ್ಲಿದ್ರೆ ಒಳ್ಳೆ.
ಈಗ ನಮ್ಮ ಮನೆ ಹತ್ರ ಸ್ಟಾಪೇಜ್ ಆಗಿತ್ತು, ನಾವು ವಾಕಿಂಗ್ ಮಾಡುತ್ತಾ?
ನೀವು ಮಾಡುದಿಲ್ಲ.
ಇಲ್ಲಪ್ಪ, ನಾವು ಹಾಲು ತಗೋಬೇಕು, ಕಾರ್ ತಗೋದು ಅಲ್ಲ ಪ್ಯಾಟಿಗೆ ಹತ್ರ.
ನೀವು ಒಂದಿನ ಹೇಗೆ ಬಂದ್ರ ನೀವು?
ಏಯ್, ದಿನ ಹೋತ್ನ, ದಿನ ಜಿಮ್ಮಿಗೆ ಹೋತೆ ನಾನು. ಇವತ್ತು ಹೋಯ್ದಕ್ಕೆ. ಈವ್ನಿಂಗ್ ಮೇಲೆ ಇಲ್ಲ ಮಾರ್ನಿಂಗ್ ಹಿಂಗೆ ವಾಕ್ ಮಾಡ್ಕೊ ಒಳ್ಳತ್.
ಕಪ್ಪು ಗುಂಡ ಇದ್ದಲ್ಲ, ಅವನಿಗೆ ಹೇಳ್ದೆ ಬ್ಲಡ್ ಕೊಡುಕಿತ್ತ ಹೇಳ್ದೆ.
ಹಾಂ ಹಾಂ
ಅದಕ್ಕೆ ಅವ ಹೇಳ್ದ, ಇಲ್ಲ ನಮ್ಗೆ ನಾನು ವಿಮಲ್ ಎಲ್ಲ ತಿಂತೆ, ಎಲ್ಲಾರು ಬಂದು ಯಾರು ಬೇರೆ ಯಾರಿಗೆ ಕೊಟ್ರೆ.
ಇಲ್ಲ, ವಿಮಲ್ ಬ್ಲಡ್ಡಿಗೆ ಹೋತ್ಲ ಬಾಯ್. ವಿಮಲ್ ಬ್ಲಡ್ ತಿಂದ್ರೆ ಬ್ಲಡ್ಡಿಗೆ ಹೊತ್ತ ವಿಮಲ್.
ಎಂತಾಗೆ?
ವಿಮಲ್ ಬ್ಲಡ್ಡಿಗೆ ಹೋತ್ಲ. ವಿಮಲ್ ತಿಂದ್ರೆ ಬ್ಲಡ್ಡಿಗೆ ಒಳ್ಳೆ.
ಹಾ ಹಾ.
ಡ್ರಿಂಕ್ಸ್ ಮಾಡಿದಾರೆ ಕೊಡ್ತರು.
ಡ್ರಿಂಕ್ಸ್ ಮಾಡಿದವರಿಗೆ.
ಡ್ರಿಂಕ್ಸ್ ಮಾಡಿದವರು ಕೊಡ್ತಾರೆ, ಬಟ್ ಇಂತಿಷ್ಟು ಅವರ್ ಅಂದಳಿ ಇತ್ತು, ಅದು ಆದ್ಮೇಲೆ ಕೊಡಕ್ಕಷ್ಟೇ.
ಆಮೇಲೆ ವಿಮಲ್ ಕೂಲಿಪ್ಪೆಲ್ಲ ರಕ್ತದಲ್ಲಿ ಇರುತ್ತಲ್ಲ, ಯಾರು ಸತ್ತೋರೆ ಅಂತ ಮಾಡ್ಬೇಕು.
ಹಾಗಾದ್ರೆ ಅವನೇ ಸಾಯ್ಕಿ ಇತ್ತಲ್ಲ ಇಷ್ಟರೊಳಗೆ.
ಅಲ್ಲ.
ಹೌದಾ? ಅಲ್ಲ ಮಗ, ನಾಳೆ ಒಂದು ಬ್ಲಡ್ ಕೊಡು. ಹಾ, ನಂಗೆ ಬೇಡ ಮಗ, ಅಲ್ಲ ಹೇಳ್ತೇನೆ ಎಷ್ಟೊತ್ತಿಗೆ ನೋಡಿ. ಆಗ ಫ್ರೆಂಡ್ಸ್ ಯಾರಿದ್ರೆ ಕರ್ಕೊ ಬಾ.
ಸಂಡೇ ಅಲ್ಲ ಅದು?
ಯಾವುದು?
ಸಂಡೇ ಅಲ್ಲ?
Sunday, Sunday, Sunday.
ಮತ್ತೊಬ್ಬತ್ತ ಇಲ್ಲ ನಾ ಕೊಟ್ರೆ ನಾ ವೀಕ್ ಆತಂತ ಹೇಳ್ತಿದ್ದ.
ಏ, ಬ್ಲಡ್ ಕೊಟ್ರೆ ತಪ್ಪಾತ್ರ ಬ್ರೋ. ಓಕೆ, ಎಲ್ಲ ಬನ್ನಿ, ಮೂರು ಜನ ಬನ್ನಿ ಅಕ್ಕ.
ಸರಿ.
ಓಕೆ ಓಕೆ, thank you. ನಾನು ಒಂಚೂರು ಹಾಲು ಅಡಿ ಬಂದೆ.
ಸರಿ, ಅಡಿಲ್ಲ ಬರ್ತಿಲ್ಲ ಈಗ.
ಬತ್ತೆ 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 ಈಗ. ಸರಿ, ಓಕೆ. ರಾಕೇಶ್ ರೇ, ಒಂದು ರಕ್ತ ತೆಗೋಲ್ಲ ನಿಮ್ದು? ಹಾಂ, ಈಗ ಬೇಡ, ಸಂಡೇ ಬ್ಲಡ್ ಕ್ಯಾಂಪ್ ಇತ್ತು. ಈ ವಿಡಿಯೋ ಹೇಗಳಿ ಪಬ್ಲಿಷ್ ಮಾಡ್ತಾನೆ ಗೊತ್ತಿಲ್ಲ. ಅಷ್ಟರೊಳಗೆ ಬ್ಲಡ್ ಕ್ಯಾಂಪ್ ಆಗಿರುತ್ತೇನೋ. ಒಂದು ಸೈಡ್ ಹೊಳಿ ಯಾರಿತ್ತಲ್ಲ, ಇನ್ನೊಂದು ಸೈಡು ಅದೇ ಹೊಳಿಯೇ, ಮತ್ತು ಮಧ್ಯ ಬ್ರಿಡ್ಜ್. ಏನಂದ? ಇನ್ನೊಂದ್ಸಲ ಹೇಳು. ಒಂದು ಸೈಡ್ ಹೊಳಿಯಾರೆ, ಇನ್ನೊಂದು ಸೈಡು ಅದೇ ಹೊಳಿ. ಹಾಲಾಡಿ ಹೊಳಿ ಬ್ರೋ ಇದು, ಹಾಲಾಡಿ ಹೊಳೆ ಅಂತಾರೆ. ಮತ್ತು ಬೇರೆ ಅಂತ ಹೆಸರಿತ್ತು ನಂಗೆ ಗೊತ್ತಿಲ್ಲ. ಓಲ್ ಒಂದು ಬ್ರಿಡ್ಜ್ ಆತಿತ್ತು ಗಣಿ. ಅದೆಂತ ಬ್ರಿಡ್ಜ ಬೇರೆ ಎಂಥದ್ದು ಆತಿತ್ತು ಮರಲ್ಲ ಅಲ್ಕಲ್ಲಿ ಬೇರೆ ಎಂತ ಆತಿತ್ತು. ಏತ ನೀರಾವರಿದಾ? ಓಕೆ. ಎಸ್, ಮೇ ಬಿ ಇದು ಆ ನೀರಿನ ರಿಲೇಟೆಡ್ ಅಂತ ಬ್ರೋ. ಅಲ್ಕೊಂಡು ಒಳ ನೀರು ಹೋಯ್ತು.
ಹಾ, ಇರ್ಬೋದು.
ಅಲ್ಲ?
ಬೇರೆಂತ ಅಲ್ಲ.
ಹಾಂ.
ಎಂತ ಹೇಳಲಿಲ್ಲ.
ವಿಷಯ ಅಂತಿಲ್ಲಪ್ಪ, ಸುಮ್ಮನೆ ಇಬ್ರು ಮೂರು ಜನ ಇತ್ತಲ್ಲ ಹಂಗಾಗಿ. ಎಲ್ಲಿ ಕೂಗಂತ ಕೂಕು.
ಯಬ್ಬ.
ಯಬ್ಬ, ಹೈಟ್ ಫೋಬಿಯಾ ಇತ್ತು ನಿಂಗೆ?
ಸಿಕ್ಕಾಪಟ್ಟೆ ಇತ್ತು.
ಹೌದಾ? ನಾನು ದೂರ ನಿಂತ್ಕೊಂಡ.
ಅದಕ್ಕೆ ಇಲ್ಲ.
ನಿಂಗಿತ್ತ? ಇಲ್ಲ ಅಲ್ಲ, ನಂಗೂ ಇಲ್ಲ. ಯಾರು ಎಂತ ರಿಸ್ಕ್ ಎಂತಕ್ಕೆ? ರಿಸ್ಕ್ ಬೇಡ.
ಹೈಟ್ ಮಲೇಷಿಯಾ.
ಈಗ ಯಾರು ಅಷ್ಟೇ ಇಂಥ ಪ್ಲೇಸಿಗೆ ಬಂದ್ರೆ ಕಂಡ್ರೆ ಒಂದ್ ನಾಲ್ಕು ಫೋಟೋ ತಕೊಂಡ್ರೆ ಖುಷಿ ಪಟ್ಕೋಯ್ನಿ.
ಮಾರಿಯ.
ಸ್ಟಂಟ್ ಮಾಡೋಕಂತೂ ಒಯ್ಬೇಡಿ.
ನಾಳೆ ಆ ವ್ಲಾಗ್ ಕಣ್ಗ ಪೊಲೀಸ್ ಕೇಸ್ ಮಾಡ್ಬೇಕಲ್ಲ.
ಸ್ಟಂಟ್ ಮಾಡ್ರಿಗೆ ಅದಕ್ಕೆಲ್ಲ ಪ್ರಯೋಜನ ಇಲ್ಲ. ಸಾಯಂಕಾಲ ಒಂದು ಪೇಂಟ್ ಹಾಕ್ರೋರು ಏನಾರು.
ಅದು ಒಳ್ಳೇದಲ್ಲ ಪಿಂಟು ಹೋಗಾಗ. ಎಂತ ಫುಲ್ ಎಂತ ಅಂತಿದ್ದಲ್ಲ ನಾನು. ಬಂದ್ರೆ ಒಳ್ಳೆ ಎಂಜಾಯ್ ಮಾಡಿ.
ನೀ ಜೋರ ಯಾರಿಗೆ ನೀ ಹಿಂಗ್ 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 ಹಿಂಗ ಅಂತ.
ಸಾರಿ, ಹೀಗಂತಿದ್ರು.
ನಾವು ಸೇಫ್ ಝೋನಲ್ಲಿ ಇರ್ತೇವೆ ಆದಷ್ಟು.
ಹೆದ್ರಿಕೆ ಅದೇ. ಬಂದ್ರೆ ಒಳ್ಳೆ ರೀತಿ ಎಂಜಾಯ್ ಮಾಡಿ, ಲೈಕ್ it place ಕಾಣಿ, ಕೂತ್ಕಣಿ. ಬಟ್ ಆ ಥರ ಎಲ್ಲ ಸೈಡಿಗೆಲ್ಲ ಹೋಗಿ ಸ್ಟಂಟ್ ಮಾಡಬೇಡಿ, ಕಸ ಹಾಕೋಕೆ ಹೋಯ್ಬೇಡಿ. ಮೇಯ್ನ್ ಒಳ್ಳೆ ರೀತಿಯಾಗಿ ಇರಿ. ಒಳ್ಳೆ ಪ್ಲೇಸ್ ಇದೆ ಅಷ್ಟೇ. ಹಾಂ.
ಬಟ್ ಕರೆಂಟ್ ಲೈನ್ ಇತ್ತು ಇಲ್ಲಿಂದೆಲ್ಲ ಬಿದ್ದರೆ.
ಎಂತ ಅಂತೆ ಮಾರ?
ಕರೆಂಟ್ ಲೈನಿಗೆ ಮಳೆ ಆಗಲೇ ಇಲ್ಲ, ಕೆಂಪು ಇಲ್ಲ ಕಣಲ್ಲ, ನೀರು ನೀರು ಐತಿ.
ಯಾವುದೋ ಈ ಇದಕ್ಕೆ ಈ ಬ್ಯಾಕ್ಗ್ರೌಂಡ್ ಯಾವ ಮ್ಯೂಸಿಕ್ ಕೊಟ್ಟರು ಒಳ್ಳೆ ಆತು.
ಇದಕ್ಕ?
ಹಾಂ.
ಯಾವ ಬ್ಯಾಕ್ಗ್ರೌಂಡಿಗೆ?
ಇನ್ನೊಂದು ಸಾಂಗ್ ಹೇಳ್ದ ಮಾರ, ಈಗ ಜಸ್ಟ್ ಮಿಸ್ ಅದು.
ನಂಗೆ ಗೊತ್ತಿಲ್ಲ.
ಅಲ್ಲ.
ಲೆವೆಲ್ದಾಗೆ.
ಅಡಿಕೆ ಮರಕ್ಕಿಂತ ಹೈಟ್ ಅಲ್ಲ, ಅಲ್ಲಿ ಪ್ಲೇಸು ಹೈಟ್ ಇತ್ತಕ್ಕ, ಒಂಥರ ಗುಡ್ಡಿ ಕಂಡಾಗಿತ್ತು. ನೀರು ಕಮ್ಮಿ ಇತ್ತು ಯಾವಾಗ ಲಾಸ್ಟ್ ಟೈಮ್ ಅಂದ್ರೆ ಫುಲ್ ನೀರು ಬ್ರೋ. ಇಲ್ಲ ಕಾಮ್ಕೆ ಹೆದರಿಕೆ ಆತಿ. ಬೊಳ್ಕ ಬಂದು ಬೊಳ್ಕ ಬಂದು ಮಣ್ಣು ಇದಾದ ಕಣ ಅಲ್ಲ.
ಈಗ ಮುಂಗಾರು ಗಂಟೆ ಹೋಗಿತ್ತು ಅಂತ.
ಇಲ್ಲಿ ಬೀಳ್ಕ ತಪ್ಪಿ ಅಲ್ಲಿ ಹಬ್ಬಲರಿ ಹೇಳ್ಕರಿಲ್ಲಲ್ಲ.
ಕರೆ.
ಬಾ ಈಚೆ ಬಾ, ನನಗೆ ಯಾಕೋ ನಿನ್ನ ಮೇಲೆ ಹೆದರಿಕೆ ಅಣ್ಣ. ಬಾ ಬಾ, ಆಚೆಗೆ ಹೋಗು, ಆಚೆಗೆ ಹೋಗು.
ಅಲ್ಲಿ ಆಗ ನೀರಿಲ್ಲ ಇತ್ತು ಅದಲ್ಲ.
ಅದಲ್ಲ, ಇದು ಬೇರೆ.
ಅಲ್ಲ.
ಹಿಂಗೆ ಇಂಥ ಎಕ್ಸ್ಪ್ರೆಸ್ ಯಾರು ಬಸ್ಸನ್ನ ಕಂಡ್ರ ಅಮ್ಮ ರಾಕಿ ನಿನ್ನಮ್ಮ ಕಂಡ್ರೆ ಎಂತ ಮಾಡ್ತಾರೆ ಈ ವಿಡಿಯೋ ಕಂಡ್ರೆ?
ಯಾರು ನಿಮ್ಮಮ್ಮ ಕಾಂತ್ರ ಅಣ್ಣ? ನಿಮ್ಮಮ್ಮ ಅಲ್ಲ, ಹಾ, ಮೊನ್ನೆ ಇವರಮ್ಮ ಹೇಳ್ತಿದ್ದೀರ.
ನನ್ನಮ್ಮ ಕಾಂತ್ರ.
ಮೊನ್ನೆ ಎಸಿಡ್ ಇಡಕ್ಕೆಲ್ಲ ಹೊಯ್ರಲ್ಲ ಅಂದಳಿ.
ಈ ವಿಡಿಯೋದ ಕಾಂತ್ರ.
ಹಾ, ಸ್ವಂತ ಅಮ್ಮ ಈ ವಿಡಿಯೋ ಕಂಡಿರ್ತಲ್ಲ, ಸಾಮ ಹೋಗಿನ ಹೇಳ್ತೆ. ಕರ್ಕ ಬಂದ್ ನಾನೇ, ನಂಗೊಂದು ಬೈಬೇಡಿ ಅಷ್ಟೇ.
ನಿಮಗೆಲ್ಲ ನೆಣುವ ಮಕ್ಳು ಅಂತ ಬೆಸ್ಟ್ ಅಂತಲ್ಲ.
ಡ್ರೋನ್ ತಂದಿರ್ ಸಕ್ಕದಾತಿ ಇತ್ ಬ್ರೋ. ಡ್ರೋನ್ ತಂದಿರ ಒಳ್ಳೆ ಆತಿ.
ಅಲ್ಲ ಸರ್, ರಾಗೋ ಇಲ್ಲಲ್ಲ.
ಅಲ್ಲ, ಎಂತ ಅಂತೆ ಈ ಕಣೆ, ಇಲ್ಲೊಂದು ಬ್ರಿಡ್ಜ್ ಕಂಡಾಗಿತ್ತು. ಇದ್ರ ಮೇಲೆ ಕಾರ್ ತಕ ಬರ್ಲಕ್ಕ, ಬಟ್ ಅಲ್ಲಿ ಬಬ್ದ ಹಂಗೆ ಅಲ್ಲಿಂದ ಬರ್ಲಕ್ಕ. ಭಯ ಹಾಯ್ ಬೋಲೋ ಜುಬಾನ್ ಕೇಸರಿ ಅಂತ ನನ್ಗಂತೂ ಕೆಲಸ ಮಾಡೋಕೆ ಇವತ್ತೊಂದು ಜಾಗಳ ಅಂದೇಳಿ. ಮೀನು ಇತ್ತು ಕಣಿ, ಮೀನು ತೋರ್ತಾ ಚಂದ ಇತ್ತು ಮರಲ್ಲ.
ಕೋಯಿ.
ಕೋಯಿ ಫಿಶ್ ಇತ್ತು ಅದ್ರಾಗ.
ಕೋಯಿ ಗಾಡಿ ಒಳ್ಳೆ ಗಾಡಿ, ತೋಟದ ಗಾಡಿ.
ತೋಟದ ಗಾಡಿ. ಹಾಂ, ಅದೇ ಈ ತೋಟ ಎಲ್ಲ ಇವ್ರದ್ದೇ ಇರುತ್ತೆ ಮೇ ಬಿ. ಎಸ್, ಪ್ಲೇಸ್ ತುಂಬ ಲೈಕ್ ಇತ್ತು, ನಾವಂತೂ ಎಂಜಾಯ್ ಮಾಡ್ತಾ. ಸುಮ್ಮನೆ ಹಿಂಗೆ ರ್ಯಾಂಡಮ್ ಆಗಿ ಬಂದು ಇಲ್ಲಿಗೆ ಬರ್ಕಂದೇಳಿ ಬಂದಲ್ಲ, ಸ್ವಲ್ಪ ಕೆಲಸ ಐತಿ ಈಚೆ ಬಂದಿತ್ತು. ಹಾಗೆ ಮೂರು ಜನ ಐತಲ್ಲ, ಸೊ ಟೈಮ್ ಇತ್ತು ನಮಗೆ. ಈ ಪ್ಲೇಸಿಗೆ ಹೋಯಪ್ಪ ಅಂದೇಳಿ ಪ್ಲ್ಯಾನ್ ಮಾಡೋದಕ್ಕೆ ಸಡನ್ನಾಗಿ ಬಂತು. ನೀವು ಬನ್ನಿ ಕಾಣಿ, ಆ ಪ್ಲೇಸನ್ನೆಲ್ಲ ಹಾಳು ಮಾಡಬೇಡಿ, ಗಲೀಜು ಮಾಡಬೇಡಿ, ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಇಲ್ಲಿಗೆ ಈ ವಿಡಿಯೋ ನಾವು ಮುಗಿಸ್ತಿದ್ದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಇದೇ ಥರ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್.
ಒಂದು ನಿಮಿಷ, ಕೊಟ್ಟೆ ಕೊಟ್ಟೆ. ಹಲೋ, ಹೇಳಿ.
ಹಾ, ಹೌದು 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 ಹೌದು, ನಮ್ಮ ಫ್ರೆಂಡ್ ಮಾಡಿದ್ದ. ಹೌದು ಹೌದು ಹೌದು.